ಸರ್.
ಸರ್, ರಾಜ್ಯಕ್ಕೆ ವಿದ್ಯುತ್ ಕೊರತೆ ಉಂಟಾಗಿದೆ ಸರ್. ವಿದ್ಯುತ್ ಕೊರತೆ ಸರ್ ನೀಗಿಸೋ ನಿಟ್ಟಿನಲ್ಲಿ ನಾವು ಬೇರೆ ಹೊಸ ಕ್ರಮಗಳೇನು ಆಗಿದೆ?
ಎಲ್ಲಿದೆ ವಿದ್ಯುತ್ ಕೊರತೆ ಈಗ? ಯಾರು ಹೇಳಿದೆ ನಿಮಗೆ ಕೊರತೆ ಇದೆ ಅಂತ ಹೇಳ್ಬಿಟ್ಟು? ಯಾವಾಗಲೂ ಹೇಳಿದ್ದೀವಿ ಅಭ್ಯಾಸ, ಕೊರತೆ ಕೊರತೆ ಅಂತ ಹೇಳ್ಬಿಟ್ಟು. ಏನು ವಿದ್ಯುತ್ ಕೊರತೆ ಇಲ್ಲ. ವಿದ್ಯುತ್ತು ಇನ್ನು ಮುಂದೆ 4-5 ವರ್ಷಕ್ಕೆ ಮಾಡ್ತಾ ಇದ್ದೀವಿ. ಈಗ ನಾವು ಆ ಶರಾವತಿ ಪಂಪಿಂಗ್ ಸ್ಟೋರೇಜ್ ಮಾಡ್ತೀವಿ. ಬನ್ನಿ, ಶರಾವತಿ ಪಂಪಿಂಗ್ ಸ್ಟೋರೇಜ್ ಮಾಡ್ತಾ ಇದ್ದೀವಲ್ಲ, ಅದರಿಂದ ಸುಮಾರು 2000 ಮೆಗಾವಾಟ್ ಎಕ್ಸ್ಟ್ರಾ ಬರ್ತದೆ. ಅದು ನಾವು ಯಾವುದೇ ನೀರು ಹರಿಯೋದು ನಿಲ್ಲಿಸ್ತಾ ಇಲ್ಲ. ಅದು ಕೆಳಗಡೆ ಬ್ಯಾಲೆನ್ಸಿಂಗ್ ರಿಸರ್ವ್ ಇರುತ್ತೆ, ಅದನ್ನು ಪಂಪ್ ಮಾಡಿ ರಿಸರ್ವ್ಗೆ ತಂದುಬಿಟ್ಟು ಕೊಡೋದಷ್ಟೇ ಇವಾಗ. ಅದು ಟೋಟಲ್ ಪ್ರಾಜೆಕ್ಟಿಗೆ 120 ಎಕರೆ ಭೂಮಿ ಬೇಕು. ಅದು ಸಮೇತ ಪೈಪ್ಲೈನ್ ಒಳಗಡೆ ಹೋದ ಮೇಲೆ ಅದು ನಾವು ತುಂಬಿದ ಮೇಲೆ ಅದರ ಮೇಲೇನೂ ಅರಣ್ಯನ ಮಾಡ್ತೀವಿ. ಅದಕ್ಕೆ ಇದು ಭಾರಿ ಸಿಂಪಲ್ ಒಂದು ಪ್ರಾಜೆಕ್ಟು. ಹೆಚ್ಚಿಗೆ ಈಗ ಬರೀ 1000 ಮೆಗಾವಾಟ್ ಬರ್ತಾ ಇದೆ. ಆ ಪ್ರಾಜೆಕ್ಟ್ ಆದಮೇಲೆ 3000 ಮೆಗಾವಾಟ್ ಬರ್ತದೆ. ಅದು ಭಾರಿ ಒಳ್ಳೆಯದಾಗ್ತದೆ. ಅದು 3-4 ವರ್ಷ ಆಗಬೇಕಾಗ್ತದೆ ಕೆಲಸ ಮುಗಿದು. ಅಂದರೆ ಮುಂದಾಲೋಚನೆ ಇಟ್ಬಿಟ್ಟು ಮಾಡ್ತಾ ಇದ್ದೀವಿ.
ಸರ್, ಅದಕ್ಕೆ
ತುಂಬ ವಿರೋಧ ಆಗ್ತಾ ಇದೆ.
ಯಾವುದಕ್ಕೂ ವಿರೋಧ ಅಂದ್ಬಿಟ್ಟು ಕೆಲವರು ಇರ್ತಾರೆ. ನಮ್ಮ 7.5 ಕೋಟಿ ಜನ ಇದ್ದಾರೆ. ಅದರಲ್ಲಿ ಕೆಲವರು ಎಲ್ಲದಕ್ಕೂ ಅವರವ್ರದ್ದೇ ಒಂದು ಡೌಟ್ ಇರ್ತದೆ. ಅವ್ರ ಡೌಟ್ಗಳನ್ನ ಏನಂತ ಹೇಳಿದ್ರೆ ನಾವು ಅದನ್ನು ಪರಿಹಾರ ಮಾಡಲಿಕ್ಕೆ ತಯಾರಾಗಿದ್ದೀವಿ.
ಕೇಂದ್ರ ಸರ್ಕಾರ ವಿರೋಧ ವ್ಯಕ್ತಪಡಿಸಿ ಸರ್.
ಸರ್,
ಪರಿಸರ ಇಲಾಖೆ ಕುರಿತಂತೆ.
ಏನು?
ಪರಿಸರ ಇಲಾಖೆ.
ಪರಿಸರ ಇಲಾಖೆದು ಅನುಮತಿ ಪಡೆದಿದೆ. ಕೇಂದ್ರ ಪರಿಸರ ಇಲಾಖೆ, ರಾಜ್ಯ ಸರ್ಕಾರದ ಪರಿಸರ ಇಲಾಖೆ, ವನ್ಯಜೀವಿಗಳು ಎಲ್ಲ ಅನುಮತಿ ಪಡೆದೇ ನಾವು ಮಾಡಲಿಕ್ಕಾಗೋದು. ಅದನ್ನೆಲ್ಲ ಅವರು ಮಾಡಿಬಿಟ್ಟು ಎಲ್ಲ ಚೆಕ್ ಮಾಡಿಬಿಟ್ಟು ಅನುಮತಿ ಕೊಟ್ಟ ಮೇಲೆ ನಾವು ಪ್ರಾರಂಭ ಮಾಡ್ತೀವಿ.
ಅಲ್ಲ, ಏನು ವರದಿ ಕೊಡೋಕೆ 3 ತಿಂಗಳು ಕಾಲಾವಧಿ ಕೊಟ್ಟಿದ್ದಾರೆ, ಅವ್ರು ಬಂದು ಸಮೀಕ್ಷೆ ಮಾಡಿ ನಂತರ ವರದಿ ಅಂತ ಹೇಳ್ತಾರೆ.
ಸಿ, ಅದೆಲ್ಲ ಅವ್ರಿಗೆ ಬಿಟ್ಟಿದ್ದು. ಅದು ಎಲ್ಲ ಗೌರ್ಮೆಂಟ್ ಪ್ರೊಸೀಜರ್ಸ್ ಇದೆ. ಅವರು ಡಿಪಾರ್ಟ್ಮೆಂಟ್ ಏನೆಲ್ಲ ಮಾಡ್ತಾರೆ ಅದನ್ನು ಮಾಡ್ತಾರೆ. ನಾವೇನು ಅದಕ್ಕೆ ಒತ್ತಡ ಮಾಡಿಬಿಟ್ಟು ಅವ್ರಿಗೆ ಕೊಡಿನೇ ಅಲ್ಲಿಕ್ಕಾಗಲ್ಲ. ಅದು ಪರಿಸರ ವಿಚಾರದಲ್ಲಿ ಅವರು ಸ್ಟಡಿ ಮಾಡಿಬಿಟ್ಟು ನಂತರ ರಿಪೋರ್ಟ್ ಕೊಡ್ತಾರೆ. ಅದ್ರ ಪ್ರಕಾರ ನಾವು ಮಾಡ್ತೀವಿ.
ಅಲ್ಲ, ಈಗೇನು ವಿರೋಧ ಮಾಡ್ತಿರೋ ಪರಿಸರ ಅಲ್ಲ, ಈಗ ಅವ್ರ ಜೊತೆ ಏನು ಮಾತುಕತೆ ಇದೆಯಾ ಸರ್?
ವಿರೋಧ ಮಾಡಿದವ್ರು ಏನಂದ್ರೆ ಇಲ್ಲ, ಕೇಳಿ, ವಿರೋಧ ಮಾಡೋರು ಮಾತುಕತೆ ಮಾಡಿದ್ದಾರೆ. ನಮ್ಮ ಆಫೀಸರ್ಗಳಿದ್ದರು, ಅದಕ್ಕೆಲ್ಲ ಹೋಗಿ ಡಿಸ್ಕಸ್ ಮಾಡಿದ್ರು, ಎಲ್ಲ ಮಾಡಿದ್ದಾರೆ. ನೀವಾದರೂ ಹೇಳಿ, ನೀವು ಪತ್ರಿಕಾ ಉದ್ಯಮಗಳ ಪ್ರತಿನಿಧಿಗಳಿದ್ದಾರಲ್ಲ, ನೀವಾದ್ರೂ ಹೇಳಿ ಏನು ವಿರೋಧ?
ಅಲ್ಲ, ಈ ಕುರಿತಂತೆ ಸರ್.
ಸರ್, ಅದು ಉತ್ಪಾದನೆಗೆ ಜಾಸ್ತಿ ಆಗ್ತಿದೆ ಖರ್ಚು ಅಂತ.
ಹೊನ್ನಾವರ ಮತ್ತು ಶಿವಮೊಗ್ಗದಲ್ಲಾದಂಥ ಏನು ಹವಾಲು ಸಭೆಯಲ್ಲಿ ಸಾಕಷ್ಟು ವಿರೋಧ ವ್ಯಕ್ತ ಆಗಿದೆ.
ಸರಿ, ಕೆಲವರು ವಿರೋಧ ವ್ಯಕ್ತಪಡಿಸೋ ಅದಕ್ಕೆ ನಾವು ಸ್ಪಷ್ಟೀಕರಣ ನಮ್ಮ ಅಧಿಕಾರಿಗಳು ಬಂದು ಕೊಟ್ಟಿದ್ದಾರೆ. ಅದಕ್ಕೆ ಏನು ವಿರೋಧ ನಿಮಗೆ ಗೊತ್ತಿಲ್ಲ, ಮತ್ತೆ ನಾನೇನು ಹೇಳಲಿಕ್ಕೆ?
ಅಲ್ಲ ಸರ್, ಅಲ್ಲಿ ಉತ್ಪಾದನೆಗೆ ಜಾಸ್ತಿ ಖರ್ಚಾಗತ್ತೆ. ಉತ್ಪಾದನೆಗೆ, ವಿದ್ಯುತ್ ಉತ್ಪಾದನೆಗೆ.
ನೋಡಿ, ಉತ್ಪಾದನೆಗೆ ಜಾಸ್ತಿ ಖರ್ಚಾಗ್ತದೆ ಪರಿಸರವಾದಿಗಳು ಹೇಳ್ಬೇಕು. ಅದನ್ನೆಲ್ಲ ಸ್ಟಡಿ ಮಾಡಿಬಿಟ್ಟು ವಯಬಲ್ ಪ್ರಾಜೆಕ್ಟ್ ನಾನು ಹೇಳ್ದಿಲ್ಲ ನಿಮಗೆ. ಈಗ ನಮಗೆ ಶರಾವತಿ ಇದರಿಂದ ಯೋಜನೆ ಬರ್ತದೆ 2000 ಮೆಗಾವಾಟ್.
ಈ ಒಂದು ಇದು ಏನು ನಿಮ್ಗೆ ಗೊತ್ತಾ ಏನೋ ಹಾಗೆ ಮಾಡ್ತೀವಿ
ಸರ್, ಈಗ ಅದು ಪಂಪ್ ವಾಪಸ್ ಪಂಪ್ ಮಾಡೋಕ್ಕೆ ಜಾಸ್ತಿ ಪವರ್ ಬೇಕು ಅಂತೇಳಿ ಆರೋಪ ಮಾಡ್ತಾರೆ.
ನೋಡಿ, ಅದು ಎಲ್ಲ ನಾವು ಲೆಕ್ಕ ಮಾಡಿದ್ದೀವಿ. ನಮಗೆ ಸೋಲಾರ್ ಇದೆ. ನಮಗೆ ಇಡೀ ರಾಜ್ಯದಲ್ಲಿ ಸೋಲಾರು ಡೇ ಟೈಮಲ್ಲಿ ಎಕ್ಸ್ಟ್ರಾ ಬರ್ತದೆ. ಆ ಡೇ ಟೈಮಲ್ಲಿ ಚೀಪಾಗಿರ್ತದೆ. ಅದನ್ನು ನಾವು ಉಪಯೋಗ ಮಾಡಿಬಿಟ್ಟು ಅದನ್ನು ಪಂಪ್ ಮಾಡಿ ಒಂದು ಸತಿ ಆ ಶರಾವತಿ ಇದಕ್ಕೆ ಡ್ಯಾಮಿಗೆ ಬಂದರೆ 5 ನಿಮಿಷ 10 ನಿಮಿಷದಲ್ಲಿ ನಾವು ಮತ್ತೆ ಇದು ಮಾಡ್ಬೋದು. ನಮ್ಮ ರಾಜ್ಯದ ಪ್ರಾಬ್ಲಮ್ ಏನಿದೆ ಅಂದ್ರೆ ಸಮಸ್ಯೆ ಇವತ್ತು ಪೀಕ್ ಅವರ್ಸ್ ಅಂದರೆ ಸಾಯಂಕಾಲ 6 ಗಂಟೆಯಿಂದ 10 ಗಂಟೆ, ಬೆಳಗ್ಗೆ 6 ಗಂಟೆಯಿಂದ 8 ಗಂಟೆ ತನಕ ನಮಗೆ ಪೀಕ್ ಅವರ್ಸ್ ಇರ್ತಲ್ಲ, ಆ ಹೊತ್ತಿಗೆ ನಮಗೆ ಪವರ್ ಶಾರ್ಟೇಜ್ ಇದೆ. ಆ ಪೀಕ್ ಅವರ್ಸಲ್ಲಿ ಇದು ಎಲೆಕ್ಟ್ರಿಸಿಟಿ ಸ್ಟೋರ್ ಮಾಡಿದಂಗೆ ಅದನ್ನು ಪಂಪ್ ಮಾಡಿ ಸ್ಟೋರ್ ಮಾಡಿದ್ರೆ 10 ನಿಮಿಷದಲ್ಲಿ ಯಾವ ಟೈಮ್ ಬೇಕಾದ್ರೂ ನಾವು ವಿದ್ಯುತ್ ಶಕ್ತಿಯನ್ನು ಉತ್ಪಾದನೆ ಮಾಡ್ಬೋದು. ಆ ಉದ್ದೇಶದಿಂದ ಮಾಡ್ತಾರೆ. ಅದು ಜನರಿಗೆ ನಾವು ಹೇಳಿದ್ದೀವಿ. ಇನ್ನೇನಾದರೂ ಅವ್ರಿಗೆ ಸಂಶಯ ಇದ್ಬಿಟ್ಟು ನಾನು ಅಧಿಕಾರಿಗಳನ್ನ ಕಳಿಸ್ಕೊಡ್ತೀನಿ, ಅವರಿಗೆಲ್ಲ ಎಕ್ಸ್ಪ್ಲೈನ್ ಮಾಡೋ.
ಸರ್, 8 ಕುಟುಂಬಗಳು ಅಲ್ಲಿಂದ ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಒಂದು ಅವರಿಗೆ ಸರಿಯಾದ ಪರಿಹಾರ ಕೇಳ್ತಿದ್ವಿ ಅಂತ ಅವರೊಂದು ಸಭೆ ನಡೆಸಿದ್ದಾರೆ ಯಾರು ಶಾಸಕರ ಜೊತೆಗೆ ಒಂದು. ಆಮೇಲೆ 16,000 ಮರಗಳು ಕಡಿತವೆ ಅಂತ ಕಡಿತಲೆ ಆಗತ್ತೆ ಅಂತ ಅಲ್ಲಿಂದ ಪರಿಸರ ಆಸಕ್ತರ ಆರೋಪ.
ನೋಡಿ, ಅದೆಲ್ಲ ಕಾನೂನಿದೆ. ನಮಗೆ ಅಷ್ಟು ದೊಡ್ಡ ಪ್ರಾಜೆಕ್ಟ್ ಬರುವಾಗ ಈಗ ನ್ಯಾಷನಲ್ ಹೈವೇಗಳು ಮಾಡ್ತಾರೆ, ಆಗ ಅಲ್ಲಿ ಮರ ಕಡಿಯೋದಿಲ್ವ? ಅದಕ್ಕೆ ಮರ ಕಡಿದು ಬಿಟ್ಟರೆ ಒಂದು ಮರಕ್ಕೆ 10 ಮರಗಳನ್ನು ನೆಡುವಂಥ ಕೆಲಸ ಮಾಡ್ತಾ ಇದ್ವಿ ನಾವು. ಈ ಎಲ್ಲಿ ಲ್ಯಾಂಡ್ ನಾವು ಮಾಡ್ತೀವಿ ಅದಕ್ಕೆ ಆಲ್ಟರ್ನೇಟಿವ್ ಲ್ಯಾಂಡ್ ಸಮೇತ ನಮ್ಮ DC ಅವರು ಇದ್ದಾರೆ, ಅದಕ್ಕೂ ಸಮೇತ ವ್ಯವಸ್ಥೆ ಮಾಡಿಕೊಟ್ಟಿದ್ವಿ ಅಲ್ಲಿ ಮರ. ಮತ್ತು ಇದು ಪೈಪ್ಲೈನ್ ಒಳಗಡೆ ಹೋಗ್ತದೆ, ಅದಾದ ಅದ್ರ ಮೇಲೆ ಸಮೇತ ಮರಗಳು ಬರ್ಬೋದು, ಅದೇ ತೊಂದರೆ.
ಏನು ಅದೇ ಲೈನಲ್ಲಿ ಹೋಗುತ್ತಾ ಸರ್, ಹೊಸ ಲೈನಲ್ಲಿ ಮಾಡ್ತಾರೆ ಸರ್? ಹೊಸ ಮಾಡ್ತಾರೆ.
ಈಗ ನೀವು ಆ ಪೈಪ್ಲೈನು ಹೊಸ ಲೈನೇ ಮಾಡಬೇಕಾಗ್ತದೆ. ಏನಂದ್ರೆ ಬಿಟ್ಟು ಅಲ್ಲಿಯೇ ಅದಕ್ಕೆ ಈ 100 ಎಕರೆಯಲ್ಲಿ ನಾವು ಪೈಪ್ಲೈನಿಗೆಲ್ಲ 100 ಎಕರೆಯಿಂದ ಪಂಪ್ ಸ್ಟೇಷನ್ ಬರ್ಬೇಕು, ಅದಕ್ಕೆಲ್ಲ ಉಪಯೋಗ ಮಾಡ್ತೀವಿ. ಇದರಲ್ಲಿ ಯಾವುದೇ ಮುಳುಗಡೆ ವಿಚಾರನೇ ಬರೋದಿಲ್ಲ, ಯಾಕಂದರೆ ಎಕ್ಸಿಸ್ಟಿಂಗ್ ಇದರಲ್ಲೇ ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ಈಗ ಪವರ್ ವಿದ್ಯುತ್ ಉತ್ಪಾದನೆ ಆದ ನಂತರ ಅದನ್ನು ತೆಗೆದುಕೊಂಡು ಹೋಗೋಕೆ ಬೇರೆ ಲೈನ್ ಆಗುತ್ತಾ ಸರ್?
ಬೇಡ, ಈಗ ಎಕ್ಸಿಸ್ಟಿಂಗ್ ಲೈನಲ್ಲಿ ನಾವು ಅದಕ್ಕೆಲ್ಲ ಇದು ಮಾಡ್ತಾ ಇದ್ದೀವಿ. ಎಕ್ಸಿಸ್ಟಿಂಗ್ ಲೈನಲ್ಲಿ ಅದನ್ನು ಹೈಟ್ ಮಾಡಿ ಎಲ್ಲ ಮಾಡಿಬಿಟ್ಟು ಒಂದು ಹೊಸ ಪವರ್ ಲೈನ್ ಹಾಕಿದಂಗೆ ಮಾಡಿ ಈಗಾಗಲೇ KPTCL ಅದೆಲ್ಲ DPR ready ಮಾಡ್ತಾರೆ.
ಸರ್, ಹೊಸ ಮನೆಗಳಿಗೆ ಕನೆಕ್ಷನ್ ತಗೊಳ್ಳೋಕ್ಕೆ ಈ ಮೀಟ್ರು ದರ ಜಾಸ್ತಿ ಆಗಿದೆ ಅಂತ 5,000 ಇದ್ದಿದ್ದು 20,000 ಆಗಿದೆ.
ಈಗ ಹೊಸ ಮನೆಗಳಿಗೆ ಕರೆ ಇದು ಆ ಥರ ನನಗೆ ನನ್ನ ಗಮನಕ್ಕೆ ಬರಲಿಲ್ಲ. ನೀವು ಹೇಳಿದರೆ ಈಗ ನಾನು ಅದನ್ನು ವಿಚಾರ ಮಾಡ್ತೀನಿ ಹೇಳ್ಬಿಟ್ಟು.
ಡಿಜಿಟಲ್.
Thank you sir.